ಈ ದಿನದ ವಿಡಿಯೋದಲ್ಲಿ ಒಬ್ರು ಕಮೆಂಟ್ ಮಾಡಿದ್ರು, ಅವರ ಹೆಸರು ನಾನು ಲಾಸ್ಟ್ ಡೇಸ್ ನೋಡಿದ್ದೆ ಕೆಲ ದಿನಗಳ ಹಿಂದೆ. ಅವ್ರು ಕಮೆಂಟ್ ಮಾಡಿರ್ತಕ್ಕಂಥ ವಿಷಯ ಏನಂದ್ರೆ, ಹಸ್ತದಲ್ಲಿ ಅದೃಷ್ಟ ರೇಖೆಗಳು ಯಾವುವು, ಅದ್ರ ಬಗ್ಗೆ ತಿಳಿಸ್ಕೊಡಿ ಅಂತ ಅವ್ರು ಕಮೆಂಟ್ ಮಾಡಿದ್ರು. ಈಗ ಜೀವನ ರೇಖೆ ಆಗಿರ್ಬೋದು, ಬುದ್ಧಿ ರೇಖೆ ಆಗಿರ್ಬೋದು, ಆಯಸ್ ರೇಖೆ ಆಗಿರ್ಬೋದು, ಭಾಗ್ಯ ರೇಖೆ ಆಗಿರ್ಬೋದು, ಹಾಗೆಯೇ ಜಾಬ್ ಪಡಿತಕ್ಕಂಥ ರೇಖೆಗಳಾಗಿರ್ಬೋದು, ವ್ಯಾಪಾರಕ್ಕೆ ಸಂಬಂಧಪಟ್ಟಂತೆ, ಹೆಸರು ಕೀರ್ತಿ ಪ್ರತಿಷ್ಠೆಗೆ ಸಂಬಂಧಪಟ್ಟಂತೆ ರೇಖೆಗಳು ಇರ್ತಕ್ಕಂಥದ್ದು. ಹೌದು, ಇದರಲ್ಲಿ ಅದೃಷ್ಟ ರೇಖೆಗಳ ಯಾವುವು ಹಾಗಾದ್ರೆ ಅದ್ರ ಬಗ್ಗೆ ತಿಳಿಸ್ಕೊಡ್ಲಿಕ್ಕೆ ಕಮೆಂಟ್ ಮಾಡಿರೋ ಕಾರಣ, ಎಷ್ಟೋ ಜನರಿಗೆ ತನ್ನ ನೈಜ ಶಕ್ತಿಯ ಬಗ್ಗೆ ತನ್ನ ಬದುಕಲ್ಲೇ ಲಕ್ಷಣಗಳಿದ್ದಂತಹ ಪಕ್ಷದಲ್ಲೂ ಕೂಡ ಅವರು ಪತ್ತೆ ಮಾಡಿರೋದಿಲ್ಲ ಮತ್ತು ಅದ್ರ ಬಗ್ಗೆ ತಿಳಿದಿರೋದು ಕೂಡ ಇರೋದಿಲ್ಲ. ಹಾಗಿದ್ದಾಗ ಸಾಕಷ್ಟು ಜನರಿಗೆ ಈ ಒಂದು ವಿಡಿಯೋದ ವಿಷಯ ಮನಸ್ ಮನಸ್ಸಿಗೆ ಶಾಂತಿ ಮತ್ತು ನೆಮ್ಮದಿಯನ್ನ ಕೊಡ್ತಕ್ಕಂಥದ್ದು ಇದೆ. ಏಕೆಂದ್ರೆ ಅವ್ರ ಬಗ್ಗೆನೇ ಅವರಿಗೆ ಗೊತ್ತಿರೋದಿಲ್ಲ. ಇಲ್ಲಿ ಇವ್ರು ಏನ್ ಕಮೆಂಟ್ ಮಾಡಿದ್ರು, ಈ ವಿಷಯ ಎಲ್ಲರಿಗೂ ಕೂಡ ಬೇಕಾಗಿತ್ತು. ಮಕ್ಕಳು, ದೊಡ್ಡವರು, ಹೆಂಗಸರು, ಗಂಡಸರು, ಯಾರೇ ಆಗಿರ್ಬೋದು, ಎಲ್ಲರಿಗೂ ಕೂಡ ಅನುಕೂಲಕರವಾಗಿರೋದು. ಹಾಗಿದ್ಮೇಲೆ ಏನು ಅಂತ ನೋಡ್ತಾ ಹೋಗೋಣ. ಅದೃಷ್ಟ ರೇಖೆಯಲ್ಲಿ ಮಣಿಬಂಧದ ರೇಖೆಗಳು, ಭಾಗ್ಯ ರೇಖೆ, ಜೀವನ ರೇಖೆ, ಆಯಸ್ಸಿನ ರೇಖೆ, ಬುದ್ಧಿ ರೇಖೆ, ವೃತ್ತಿಯ ರೇಖೆ, ವ್ಯಾಪಾರದ ರೇಖೆ ಮತ್ತು ಆ ಮನುಷ್ಯ ತಂದಿರ್ತಕ್ಕಂಥ ಬೆರಳುಗಳಿಗೆ ಹೋಗೋದಾದ್ರೆ ಬೆರಳುಗಳಲ್ಲಿ ಹೆಬ್ಬೆರಳಲ್ಲಿ ಯಾವ ರೇಖೆಯ ರೀತಿಯಾಗಿರುತ್ತೆ, ಗೋಧಿ ಕಾಳಿನ ರೂಪದ ಆ ಚಿತ್ರ, ರೇಖೆಯಲ್ಲ, ರೇಖೆಗಳಿಂದಾನೇ ಕೂಡಿ ಅದೊಂದು ಚಿತ್ರ ನಿರ್ಮಾಣ ಆಗಿರುತ್ತೆ. ಹಾಗೆಯೇ ಹೆಬ್ಬೆರಳಿನ ಭಾಗದಲ್ಲಿ, ಹೆಬ್ಬೆರಳಿನ ಹೊರಭಾಗದಲ್ಲಿ ಈ ಜಾಗದಲ್ಲಿ ಈ ಜಾಗದಲ್ಲಿ ಒಂದು ನಕ್ಷತ್ರ ರೀತಿಯಾಗಿ ಇರ್ತಕ್ಕಂಥದ್ದು, ಅದು ಒಂದು ಚಿಹ್ನೆ. ಆ ಚಿಹ್ನೆ ಇದ್ದಂಥ ಪಕ್ಷದಲ್ಲಿ ಆ ಮನುಷ್ಯನಿಗೆ ಯಾವತ್ತೂ ಕೂಡ ಆಹಾರದ ಕೊರತೆ ಆಗೋದಿಲ್ಲ, ಯಾವತ್ತೂ ಕೂಡ ದರಿದ್ರತೆ ಎಂಬತಕ್ಕಂಥದ್ದು ಬರೋದಿಲ್ಲ. ಆ ಚಿಹ್ನೆ ಒಂದು ರೀತಿಯಾಗಿ ಜೀವನದಲ್ಲಿ ಅಕ್ಷಯ ಪಾತ್ರೆ ಇದ್ದಂತೆ ಮನುಷ್ಯನನ್ನ ಎಂದೂ ಕೂಡ ಹಸಿವಿನಿಂದ ಇರ್ಲಿಕ್ಕೆ ಬಿಡೋದಿಲ್ಲ. ಆ ರೀತಿಯಾದಂಥ ಲಕ್ಷಣ, ಅದೊಂದು ಶುಭ ಚಿಹ್ನೆ ನಾನು ತೋರಿಸಿದಂಥ ಬೆರಳಿನ ಜಾಗ. ನಂತರದ ಉಳಿದಂತಹ ಐದು ಬೆರಳುಗಳಲ್ಲಿ ಇಲ್ದಿದ್ರು ನಾಲ್ಕು ಬೆರಳುಗಳಲ್ಲಿ ಹೆಬ್ಬೆರಳನ್ನ ಬಿಟ್ಟು ಉಳಿದಂತ ಎಲ್ಲಾ ಬೆರಳುಗಳಲ್ಲಿ, ಈಗ ಈ ಒಂದು ಬೆರಳು ತೋರಿಸ್ತೇನೆ, ಒಂದು ಎರಡು ಮೂರು, ಈ ರೀತಿಯಾಗಿ ಅಡ್ಡಗೆರೆಗಳು ಎಲ್ಲಾ ಬೆರಳುಗಳಲ್ಲೂ ಕೂಡ ಇರ್ತಾವೆ. ಆ ಅಡ್ಡಗೆರೆಗಳೆಲ್ಲ ಬದಲಿಗೆ ಬೆರಳಲ್ಲಿ ಇರ್ತಕ್ಕಂಥ ಉದ್ದಗೆರೆಗಳು ಬರ್ತಾವೆ. ಉದ್ದಗೆರೆಗಳು ಇದರಲ್ಲಿ ಇರೋದಿಲ್ಲ, ಮ್ಯಾಕ್ಸಿಮಮ್ ಈ ಭಾಗ ಈ ಭಾಗದಲ್ಲಿ ಇರುತ್ತೆ.
ಆ ಮನುಷ್ಯನ ಬೆರಳಲ್ಲಿ ಏನ್ ಉದ್ದ ಗೆರೆಗಳಿರ್ತಾವೆ ಮೇಲ್ಮುಖವಾಗಿ, ಅದೆಲ್ಲವೂ ಕೂಡ ಅದೃಷ್ಟದ ಗೆರೆಗಳು. ಅದೇ ಆ ಮನುಷ್ಯನಿಗೆ ಬೆರಳಲ್ಲಿ ಅಡ್ಡ ಗೆರೆಗಳು ಬಂದರೆ, ಈಗ ನಾನೇನ್ ಬೆರಳು ತೋರಿಸ್ದೆ, ಇಲ್ಲಿ ಅಡ್ಡಗೆರೆಗಳು ಇವಲ್ಲ, ಇವು ಒಂದಿಂಚು ಎರಡು ಇಂಚು ಮೂರು ಇಂಚು ಈ ತರ ಆಗಿ ನಾವು ನೋಡ್ತೇವೆ. ಈ ರೀತಿಯಾಗಿ ಇಲ್ಲಿ ಉದ್ದ ಗೆರೆಗಳ ಬದಲಿಗೆ ಅಡ್ಡಗೆರೆಗಳು ಬಂದರೆ, ಅಥವಾ ಮನುಷ್ಯನಿಗೆ ಸದಾ ಜಗಳ, ಕದನ, ಬುದ್ಧಿ ಭ್ರಷ್ಟವಾಗ್ತಕ್ಕಂಥದ್ದು, ದಿಕ್ಕು ತಪ್ಪಿ ಹೋಗ್ತಕ್ಕಂಥದ್ದು, ಸದಾ ಲಾಸ್ ಆಗ್ತಕ್ಕಂಥದ್ದು, ಶತ್ರುಗಳು ದಾಳಿಯನ್ನ ಉಂಟು ಮಾಡಿ ದೇಹಕ್ಕೆ, ಹಣಕ್ಕೆ, ಇತರೆ ಜಾಬಿಗೆ, ವೃತ್ತಿಗೆ, ಬುದ್ಧಿಗೆ, ಇತರೆ ಕ ಎಲ್ಲಾ ಒಂದು ಮಾರ್ಗದಲ್ಲೂ ಕೂಡ ಶತ್ರುಗಳು ಉತ್ಪತ್ತಿಯಾಗಿ ಹೆಜ್ಜೆ ಹೆಜ್ಜೆಗೂ ತೊಡೆದು ಮನುಷ್ಯನಿಗೆ ತೊಂದರೆ ಬಾಧೆ ಕೊಡ್ತಕ್ಕಂಥದ್ದು ಇರುತ್ತೆ. ಅದು ಅಡ್ಡ ರೇಖೆಗಳಿದ್ದಂತಹ ಪಕ್ಷದಲ್ಲಿ. ಇನ್ನು ಉದ್ದ ರೇಖೆಗಳು ಕೂಡ ಇದೆ, ಅಡ್ಡ ರೇಖೆಗಳು ಕೂಡ ಇದೆ ಅಂದ್ರೆ ಅದೊಂದು ರೀತಿಯಾಗಿ ಆ ಮನುಷ್ಯನಿಗೆ ಜಾಲ ಇದ್ದಂತೆ, ಬಲೆ. ಆ ಮನುಷ್ಯ ಎಂತೆಂಥ ಸಮಸ್ಯೆಗಳಿಗೆ ಏನೂ ತಪ್ಪು ಮಾಡದೇ ಸಿಕ್ಕಾಕೊಳ್ತಾನೆ ಅಂದ್ರೆ ಪೂರ್ವಜನ್ಮದ ಕರ್ಮಗಳು ಅಷ್ಟು ಮಟ್ಟಿಗೆ ಬಂದು ಆ ಮನುಷ್ಯನನ್ನ ಆ ರೀತಿಯಾಗಿ ಬಾಧೆಗೊಳಪಡಿಸ್ತಾ. ಇಲ್ಲಿ ಅದೃಷ್ಟ ರೇಖೆ ಬಗ್ಗೆ ನಾನು ಹೇಳ್ತಾ ಇದ್ದೆ. ಯಾವುದು ಉದ್ದ ರೇಖೆಗಳಿರ್ತಾವೆ, ಆ ಉದ್ದ ರೇಖೆಗಳೆಲ್ಲವೂ ಕೂಡ ಅದೃಷ್ಟ ರೇಖೆಗಳು. ಹಾಗಾದ್ರೆ ಈ ಒಂದು ರೇಖೆಗಳನ್ನ ನಾನೇನ್ ಹೇಳ್ದೆ, ಇದರಲ್ಲಿ ಯಾವ ರೀತಿಯಾದಂಥ ಅವಲಕ್ಷಣಗಳು ಬಂದ್ರೆ ಅವು ಅದೃಷ್ಟ ರೇಖೆ ಆಗೋದಿಲ್ಲ ಅಂತ ನೋಡ್ತಾ ಹೋಗೋಣ. ಮಣಿಬಂಧದ ರೇಖೆ ಗೆರೆಗಳ ರೂಪದಲ್ಲಿದ್ದು ಚೈನಿನ ರೂಪದಲ್ಲಿಲ್ಲದಿದ್ದರೆ, ಈಗ ಕೊರಳಿಗೆ ಆಗ್ತಕ್ಕಂಥ ಚೈನನ್ನೇ ನೀವು ನೋಡಿರ್ತೀರ, ಒಂದು ದಾರ್ದಂಗೆ ಏನಿರೋದಿಲ್ಲ ಅದು. ಬದಲಿಗೆ ಯಾವ್ಯಾವುದೋ ಒಂದು ರೀತಿಯಾಗಿ ಬಲೆ ಬಲೆ ರೀತಿಯಾಗಿ ಅಥವಾ ಶೂನ್ಯಕ್ಕೆ ಶೂನ್ಯವನ್ನ ಸೇರ್ಪಡೆ ಸೇರ್ಪಡೆಗೊಳಿಸಿದಂತಹ ಚೈನು. ಅದೇ ರೀತಿಯಾಗಿ ಮಣಿಬಂಧ, ಈ ಮಣಿಬಂಧ ಅಂದ್ರೆ ಈ ಜಾಗದಲ್ಲಿ ಈ ಒಂದು ಮಣಿಬಂಧದಲ್ಲಿ ಆ ರೇಖೆ ಇದ್ದಂತಹ ಪಕ್ಷದಲ್ಲಿ ಮೂರು ಗೆರೆಗಳಿದ್ದರೆ ಅದು ಅದೃಷ್ಟ ರೇಖೆ. ಅದು ಜೀವನದಲ್ಲಿ ಯಶಸ್ಸನ್ನು ಕೊಡ್ತಕ್ಕಂಥದ್ದು. ಪೂರ್ವಜನ್ಮದ ಕರ್ಮಾನುಸಾರವಾಗಿ ಬರೋದು ಕೆಲವರಿಗೆ ಇರೋದೇ ಇಲ್ಲ, ಕೆಲವರಿಗೆ ಇರುತ್ತೆ, ಇದ್ರೂ ಕೂಡ ಅರ್ಧಂಬರ್ಧ ಇರುತ್ತೆ. ಆದ್ರೆ ಶುದ್ಧವಾದಂತಹ ರೇಖೆಗಳಿದ್ರೆ ಚೈನಿನ ಆಕೃತಿಯಲ್ಲಿ ಇದ್ದಂಥ ಪಕ್ಷದಲ್ಲೂ ಅದು ಅದೃಷ್ಟವೇ. ಆದ್ರೆ ಅರ್ಧ ರೇಖೆಗಳು ಉತ್ಪನ್ನ ಆಗಿದೆ, ಇನ್ನರ್ಧ ರೇಖೆಗಳು ಉತ್ಪನ್ನ ಆಗಿಲ್ಲ. ಹೀಗಿದ್ದಾಗ ಅದು ಪೂರ್ಣ ಅದೃಷ್ಟವನ್ನು ಕೊಡೋದಿಲ್ಲ. ಎಷ್ಟು ಪ್ರಮಾಣಕ್ಕೆ ರೇಖೆ ಇರುತ್ತೆ ಅಷ್ಟು ಪ್ರಮಾಣದ ಅದೃಷ್ಟವನ್ನು ಕೊಡುತ್ತೆ. ಆ ಕಾರಣದಿಂದ ಒಂದು ಕನ್ಸಲ್ಟೇಷನ್ ತಗೊಂಡು ಮಾತಾಡಪ್ಪ, ಏನು ಸಮಸ್ಯೆ ಅಂತ ನೋಡೋಣ. ಈಗ ವಿಷಯಕ್ಕೆ ಬರ್ತೇನೆ, ಡೈವರ್ಟ್ ಆಗ್ಬಿಡುತ್ತೆ.
ಆ ಒಂದು ಮಣಿಬಂಧದ ಗೆರೆಗಳು ಎಷ್ಟರ ಮಟ್ಟಿಗಿರುತ್ತೆ ಅಷ್ಟರ ಶುದ್ಧ ಇದ್ದಂತಹ ಪಕ್ಷದಲ್ಲಿ ಯಾವ ಭಾಗದಲ್ಲಿದೆ, ಯಾವ ದಿಕ್ಕಿನಲ್ಲಿದೆ ಅದನ್ನ ನೋಡ್ಕೊಂಡು ಶುದ್ಧ ಇದ್ದಂಥ ಪಕ್ಷದಲ್ಲಿ ಅಷ್ಟು ಸಮಯ ಅಷ್ಟು ವಯಸ್ಸಿನಲ್ಲಿ ಅದೃಷ್ಟ ಇರುತ್ತೆ ಅಂತ. ಅದರಿಂದ ಮುಂದೆ ಗೆರೆನೇ ಇಲ್ಲ, ಅದು ಹಾನಿಕಾರಕ ಅಂತ, ಅಥವಾ ಫಲ ಲಭ್ಯ ಆಗೋದಿಲ್ಲ. ಮಣಿಬಂಧದ ಮೂರು ಗೆರೆಗಳಿರ್ತಕ್ಕಂಥವ್ರು ಒಂದು ರೀತಿಯಾಗಿ ತ್ರಿಮೂರ್ತಿಗಳ ಶಕ್ತಿಯನ್ನ, ಅನುಗ್ರಹವನ್ನ, ಕೃಪೆಯನ್ನ ಸದಾಕಾಲ ಪಡೆದಿರ್ತಕ್ಕಂಥವ್ರು ಎಂಬತಕ್ಕಂಥದ್ದು ಅದು ಅದೃಷ್ಟ ಸರಿ. ಈ ರೇಖೆಗಳೆಲ್ಲ ನೀವು ಅನ್ಕೊಂಡಾಗ ಎಲ್ಲರಿಗೂ ಮೂಡಿರೋದಿಲ್ಲ. ಬೇಕಾದ್ರೆ ನೀವು ಒಂದು ಹತ್ತು ಜನ ನಿಮ್ಮ ಕುಟುಂಬದವ್ರನ್ನೇ ಸ್ನೇಹಿತರನ್ನೇ ಬೇಕಾದ್ರೆ ನೀವು ಚೆಕ್ ಮಾಡಿ ಹಸ್ತವನ್ನ, ಬಂದಿರೋದಿಲ್ಲ ಆ ರೀತಿಯಾಗಿ ರೇಖೆಗಳು. ಪೂರ್ವ ಜನ್ಮದಲ್ಲಿ ಸುಕೃತ ಫಲಗಳನ್ನ ಮಾಡಿದ್ರೆ, ಕರ್ಮಗಳನ್ನ ಮಾಡಿದ್ರೆ ಅದಕ್ಕೆ ಒಳ್ಳೆ ಫಲ ಇದ್ದಂತಹ ಪಕ್ಷದಲ್ಲಿ ಆಗ ಮಾತ್ರ ಅವರಿಗೆ ಅದೃಷ್ಟ ಎಂಬತಕ್ಕಂಥದ್ದು ಲಭ್ಯವಾಗ್ತಕ್ಕಂಥದ್ದು. ಇದು ಮಣಿ ಬಂದದ್ದಾಯ್ತು. ನಂತರದಲ್ಲಿ ಜೀವನ ರೇಖೆ. ಜೀವನ ರೇಖೆ ಸುಂದರವಾಗಿ ಸುಗಮವಾಗಿ ಯಾವುದೇ ರೀತಿಯಾದಂತಹ ಅಡೆತಡೆಗಳಿಲ್ಲದೆ ಕಟ್ಟಾಗದೆ ಸೀದಾ ಹೆಬ್ಬೆರಳಿನಿಂದ ಹಿಡಿದು ಮಣಿಬಂಧದವರೆಗೆ ಬಂದಿದ್ರೆ ಅದು ಅದೃಷ್ಟ ರೇಖೆ. ಜೀವನವನ್ನು ಕೂಡ ಆಯಸ್ಸು ಪೂರ್ಣವಾದಂತಹ ಆಯಸ್ಸನ್ನು ಕೊಡ್ತಕ್ಕಂಥದ್ದು ಇರುತ್ತೆ. ಒಂದ್ ವೇಳೆ ಆ ರೇಖೆ ಉತ್ಪನ್ನವೇ ಆಗಿಲ್ಲ, ಸ್ವಲ್ಪ ಉತ್ಪನ್ನ ಆಗಿದೆ, ಆದ್ರೆ ಆಯಸ್ ರೇಖೆ ಇದ್ರೆ ಮಾತ್ರ ಬದುಕ್ತಾರೆ. ಸ್ವಲ್ಪ ಏನ್ ಜೀವನ ರೇಖೆ ಉತ್ಪನ್ನ ಆಗಿದೆ, ಬೇರೆ ಕಡೆ ಕಮೆಂಟ್ ಮಾಡಿ. ಈ ಒಂದು ವಿಡಿಯೋದಲ್ಲಿ ಸಮಯ ಆಗೋದಿಲ್ಲ. ಯಾರು ನಾಗೇಶ್ ಎಂಬತಕ್ಕಂಥವ್ರು ಬೇರೆ ಕಡೆ ಕಮೆಂಟ್ ಮಾಡಿ, ನಾನು ನೋಡ್ತೇನೆ. ಜೀವನ ರೇಖೆ ಉತ್ಪನ್ನ ಆಗಿರೋದಿಲ್ಲ, ಒಂದ್ ಇಂಚ್ ಇರುತ್ತೆ, ಎರಡು ಇಂಚ್ ಇರುತ್ತೆ ಅಂತ ಸಂದರ್ಭದಲ್ಲಿ ಅವರಿಗೆ ಜೀವಕ್ಕೆ ಹಾನಿ ಇರುತ್ತೆ, ರೋಗ ರುಜಿನಗಳು ಬರ್ತಕ್ಕಂಥ ಸಾಧ್ಯತೆಗಳೇ ಹೆಚ್ಚಾಗಿರ್ತವೆ. ಅದೃಷ್ಟ ರೇಖೆ ಶುದ್ಧವಾಗಿದ್ದಂಥ ಪಕ್ಷದಲ್ಲಿ ಜೀವನ ರೇಖೆ ಶುದ್ಧವಾಗಿ ಉದ್ದವಾಗಿದ್ರೆ ಅದು ಒಂದು ನೂರು ವರ್ಷ ಆಯಸ್ಸನ್ನು ಕೊಡ್ತಕ್ಕಂಥದ್ದಿರುತ್ತೆ, ಅದು ಅದೃಷ್ಟ ರೇಖೆ. ಕೇವಲ ನೀವು ಭಾಗ್ಯ ರೇಖೆಯನ್ನೇ ಅದೃಷ್ಟ ರೇಖೆ ಅಂತ ಅನ್ಬಾರ್ದು, ಜೀವನ ಇದ್ರೇನೆ ಭಾಗ್ಯ. ಹ ಹಾಗಾಗಿ ಜೀವನ ರೇಖೆ ಶುದ್ಧವಾಗಿದ್ದಂಥ ಪಕ್ಷದಲ್ಲಿ ಅದು ಅದೃಷ್ಟ ರೇಖೆ. ಹಾಗೆ ಬುದ್ಧಿ ರೇಖೆ ಶುದ್ಧವಾಗಿದ್ರೆ ಎಲ್ಲೂ ಒಡೆದೋಗಿಲ್ಲ, ಹತ್ತಾರು ಗೆರೆಗಳು ಬಂದಿಲ್ಲ, ಅದು ಸೀಳ್ಕೊಂಡಿಲ್ಲ, ಯವರೇಖೆಯಿಂದ ಕೂಡಿಲ್ಲ, ಚುಕ್ಕಿಗಳಿಂದ ಕೂಡಿಲ್ಲ, ಮಚ್ಚೆಗಳಿಂದ ಕೂಡಿಲ್ಲ, ಕಲೆಗಳಿಂದ ಕೂಡಿಲ್ಲ, ಯಾವುದೋ ಆಕೃತಿಗಳಿಂದ ಒಳಪಟ್ಟಿಲ್ಲ, ಅಥವಾ ಎರಡು ಭಾಗಗಳಾಗಿ ಹಾವಿನ ಆ ಬಾಯಿ ನಾಲ್ಗೆ ಹೇಗಿರುತ್ತೆ ಆ ರೀತಿಯಾಗಿ ನಾಗದೋಷ ಅಥವಾ ಕಾಳಸರ್ಪ ದೋಷ ಅಥವಾ ಹಾವಿನ ದೃಷ್ಟಿ ಇರ್ತಕ್ಕಂಥದ್ದು, ಈ ರೀತಿಯಾಗಿ ಆ ಮನುಷ್ಯನ ಮೇಲೆ ದೃಷ್ಟಿ ಇರ್ತಕ್ಕಂಥದ್ದು, ಈ ತರ ಇದ್ದಂಥ ಪಕ್ಷದಲ್ಲಿ ಏನಾಗುತ್ತೆ, ಜೀವನದಲ್ಲಿ ಕಷ್ಟ ಕಾರ್ಪಣ್ಯಗಳು ಉಂಟಾಗ್ತವೆ, ಬುದ್ಧಿ ರೇಖೆಯಲ್ಲಿ ಹಾನಿಕಾರಕ ಸ್ಥಿತಿಗತಿಗಳು ಲಭ್ಯ ಆಗ್ತವೆ. ಆ ರೀತಿ ಇಲ್ಲ, ಸೀದಾ ಇದೆ ಬುದ್ಧಿ ರೇಖೆ ಸೀದಾ ಇದೆ ಅಂತ ಸಂದರ್ಭದಲ್ಲಿ ಅವರನ್ನ ನೀವು ಕಣ್ಣು ಮುಚ್ಕೊಂಡು ಯಾವುದೇ ಒಂದು ವ್ಯವಹಾರಗಳಿಗೆ ಪಾರ್ಟ್ನರ್ ಆಗಿ ತಗೋಬಹುದು.
ವಿವಾಹಕ್ಕೂ ಯೋಗ್ಯರು, ಉತ್ತಮವಾದಂತಹ ಈಗ ಯಾವ್ದಾದ್ರು ಕೆಲಸ ಕಾರ್ಯಗಳಿಗೆ ನೇಮಿಸ್ಬೇಕು ಅನ್ಕೊಂಡಿರ್ತೀರ ಅನ್ಕೊಳ್ಳಿ, ಅಂಥದಕ್ಕೂ ಕೂಡ ಅವರನ್ನ ನೇಮಿಸ್ಬೋದು. ಯಾಕೆಂದ್ರೆ ಬುದ್ಧಿ ಚೆನ್ನಾಗಿರುತ್ತೆ, ಕಲುಷಿತ ಇರೋದಿಲ್ಲ. ಈಗಿನ ಕಾಲದಲ್ಲಿ ಏನ್ ಸಿಗೋದಿಲ್ಲ ಅಂದ್ರೆ ಒಳ್ಳೆ ಗುಣ ನಡತೆ ಇರ್ತಕ್ಕಂಥವ್ರು ಹುಡುಕೊಂಡು ಹೋಗ್ಬೇಕು. ಹಾಗಾಗಿ ಬುದ್ಧಿ ರೇಖೆ ಯಾವ್ದು ಚೆನ್ನಾಗಿರುತ್ತೆ ಅದು ಅದೃಷ್ಟ ರೇಖೆ. ಯಾಕೆಂದ್ರೆ ಬುದ್ಧಿ ಚೆನ್ನಾಗಿದ್ರೇನೆ ಮನುಷ್ಯ ಉಳ್ಕೊಳ್ಳೋದು. ಹಾನಿಕಾರಕ ಬುದ್ಧಿ ಇದ್ದಂತಹ ಪಕ್ಷದಲ್ಲಿ ಆ ಮನುಷ್ಯನ ಸ್ವಯಂ ಅವನನ್ನ ಅವನೇ ಕಾಪಾಡ್ಕೊಳ್ಳಿಕ್ ಆಗೋದಿಲ್ಲ. ಹೆಣ್ಮಕ್ಳಾದ್ರೂ ಅಷ್ಟೇ, ಅವ್ರಿಗೆ ಬುದ್ಧಿ ಸರಿ ಇಲ್ಲ ಅಂತಂದ್ರೆ ಅವ್ರ ಜೀವನನ ಅವ್ರ ಕೈಯಾರೆ ಹಾಳು ಮಾಡ್ಕೊಂಡಿರ್ತಾರೆ. ಹಾಗಾಗಿ ಅವರನ್ನ ಅವರನ್ನೇ ಉಳಿಸ್ಕೊಳ್ಳಿಕ್ಕಾಗೋದಿಲ್ಲ ಬುದ್ಧಿ ರೇಖೆ ಚೆನ್ನಾಗಿಲ್ಲ ಅಂದ್ರೆ. ಬುದ್ಧಿ ರೇಖೆ ಚೆನ್ನಾಗಿದ್ರೆ ಅದು ಅದೃಷ್ಟದ ರೇಖೆ. ಹಾಗೆ ಆಯಸ್ ರೇಖೆ ಚೆನ್ನಾಗಿದ್ದಂತಹ ಪಕ್ಷದಲ್ಲಿ ಇದನ್ನ ಅದೃಷ್ಟ ರೇಖೆ ಅಂತ ಕರೀಲಿಕ್ಕೆ ಬರೋದಿಲ್ಲ. ಬದಲಿಗೆ ಆಯಸ್ಸು ಚೆನ್ನಾಗಿರುತ್ತೆ, ಹಾಗೆಯೇ ಸೋಮಾರಿ ಹಂಗಿರೋದು, ಆ ಅಥವಾ ಕೆಟ್ಟ ಚಟಗಳನ್ನ ಕಲ್ತ್ಕೊಳ್ಳೋದು, ಅಥವಾ ದುಷ್ಟಿ ಬುದ್ಧಿಯನ್ನೇ ಇಟ್ಕೊಳ್ಳೋದು, ಹಾನಿಕಾರಕ ಕಾರ್ಯಗಳನ್ನ ಮಾಡೋದು, ಈ ರೀತಿಯಾಗಿ ಕಾರ್ಯಾವಳಿಯನ್ನ ಮಾಡೋದ್ರಿಂದ ಎಷ್ಟು ಆಯಸ್ಸು ರೇಖೆ ಇರುತ್ತೆ. ಈಗ ಒಬ್ಬ ಮನುಷ್ಯನಿಗೆ ಎಂಬತ್ತು ತೊಂಬತ್ತು ನೂರು ವರ್ಷ ಆಯಸ್ಸಿದೆ ಅಂತ ಅನ್ಕೊಳ್ಳೋಣ. ಅವನಿಗೆ ನೂರು ವರ್ಷ ಆಯಸ್ಸಲ್ಲಿ ಕೆಟ್ಟ ಬುದ್ಧಿ ಇದ್ರೆ ಆ ಮನುಷ್ಯ ಸ್ವಯಂ ಎಷ್ಟು ಹಾಳಾಗ್ಲಿಕ್ಕೆ ಸಾಧ್ಯ ಅಷ್ಟೆಲ್ಲವನ್ನೂ ಕೂಡ ಸಂಪಾದನೆ ಮಾಡಿರ್ತಾನೆ. ಅದರಿಂದಾಗಿ ಆಯಸ್ಸು ರೇಖೆ ಅದೃಷ್ಟ ರೇಖೆ ಅಲ್ಲ. ಅದಕ್ಕೆ ಸಪೋರ್ಟ್ ಆಗಿ ಇರ್ತಕ್ಕಂಥ ಜೀವನ ರೇಖೆ, ಬುದ್ಧಿ ರೇಖೆ, ಭಾಗ್ಯ ರೇಖೆ ಚೆನ್ನಾಗಿದ್ರೆ ಆಗ ಮಾತ್ರ ಮನುಷ್ಯ ಎ ಒನ್ ಮನುಷ್ಯ, ಒಳ್ಳೆ ಉತ್ತಮವಾದಂಥ ಮನುಷ್ಯ ಆಗ್ತಾನೆ. ಏಕೆಂದ್ರೆ ಅನ್ಯ ರೇಖೆಗಳು ಕೂಡ ಸಪೋರ್ಟ್ ಮಾಡ್ತಾವ ಮನುಷ್ಯನನ್ನ ಶುದ್ಧವಾಗಿಡ್ಲಿಕ್ಕೆ, ಸಕಾರಾತ್ಮಕವಾಗಿಡ್ಲಿಕ್ಕೆ, ಯಶಸ್ಸನ್ನ ಪಡಿಲಿಕ್ಕೆ ಪ್ರೇರಣೆಯನ್ನ ಕೊಡ್ತಾವೆ. ಮನುಷ್ಯ ಶ್ರಮ ವಹಿಸ್ತಾನೆ. ಆಯಸ್ಸು ರೇಖೆ ದೀರ್ಘಕಾಲದವರೆಗೆ ಇದ್ದಂತಹ ಪಕ್ಷದಲ್ಲೂ ಅನ್ಯ ರೇಖೆಗಳ ಶುಭತ್ವ ಅಗತ್ಯ. ಆಗ ಮಾತ್ರ ಆಯಸ್ಸು ರೇಖೆ ಎಂಬತಕ್ಕಂಥದ್ದು ಅದೃಷ್ಟ ರೇಖೆ. ಇನ್ನು ಭಾಗ್ಯ ರೇಖೆ ಇದ್ದಂತಹ ಪಕ್ಷದಲ್ಲಿ ಅವನು ಒಳ್ಳೆಯವನ ಕೆಟ್ಟವನ ಅದನ್ನೇನು ನೋಡೋದಿಲ್ಲ. ಪೂರ್ವ ಜನ್ಮದಲ್ಲಿ ಯಾವ ಒಂದು ಕರ್ಮಗಳನ್ನ ಮಾಡಿದ್ರು, ಶುದ್ಧ ಆಚರಣೆಗಳನ್ನ ಮಾಡಿದ್ರು, ಅದರ ಅನುಸಾರವಾಗಿ ಭಾಗ್ಯರೇಖೆ ಫಲ ಎಂಬತಕ್ಕಂಥದ್ದನ್ನ ಕೊಡುತ್ತೆ. ಈ ಜನ್ಮದಲ್ಲಿ ಅವನು ಕಳ್ಳ ಆಗಿರ್ಬೋದು, ದರೋಡೆಕೋರ ಆಗಿರ್ಬೋದು, ಕೊಲೆಗಾರ ಆಗಿರ್ಬೋದು, ಆ ಹೆಣ್ಮಕ್ಳಾಗಿರ್ಬೋದು, ಗಂಡ್ಮಕ್ಳಾಗಿರ್ಬೋದು, ಅತ್ಯಾಚಾರಿಗಳೇ ಆಗಿರ್ಬೋದು, ದರೋಡೆಕೋರತನ, ಭ್ರಷ್ಟಾಚಾರವನ್ನ ಮಾಡ್ತಕ್ಕಂಥದ್ದು, ಮನೆ ಹಾಳ ಕೆಲಸ ಮಾಡ್ತಕ್ಕಂಥದ್ದು ಇತ್ಯಾದಿ ಯಾವುದು ಹಾನಿಕಾರಕ ಅಂತ ಏನೇ ಕಾರ್ಯ ಮಾಡಿದ್ರು ಕೂಡ ಅದ್ರ ಫಲ ಮುಂದಕ್ಕಿಟ್ಟಿರ್ತಾರೆ. ಆದ್ರೆ ಹಿಂದೆ ಒಳ್ಳೇದೇನಾದ್ರೂ ಮಾಡಿ ಅವ್ರು ಭಾಗ್ಯರೇಖೆಗಳನ್ನ ತಂದಂತಹ ಪಕ್ಷದಲ್ಲಿ ಅದರ ಫಲ ಈ ಜನ್ಮದಲ್ಲಿ ಅವ್ರು ಹೇಗೆ ಇದ್ರೂ ಹಿಂದಿನ ಜನ್ಮದ ಫಲ ಅವಶ್ಯವಾಗಿ ಸಿಗುತ್ತೆ. ಹಾಗಾಗಿ ಭಾಗ್ಯರೇಖೆಗೆ ಬಗ್ಗೆ ಮಾತನಾಡ್ತಕ್ಕಂಥದ್ದಿಲ್ಲ. ಜೊತೆಗೆ ಆ ಮನುಷ್ಯನಿಗೆ ಒಂದು ಕೊಪ್ಪರಿಗೆ ಹೊನ್ನು ಸಿಗ್ಬೇಕು ಅಂತದಿದ್ರೆ ಪೂರ್ವ ಜನ್ಮದಲ್ಲಿ ಅಷ್ಟು ಶುದ್ಧ ಕರ್ಮಗಳನ್ನ ಮಾಡಿ ಈ ಜನ್ಮದಲ್ಲಿ ಹಾನಿಕಾರಕ ಕಾರ್ಯವನ್ನು ಮಾಡ್ತಾ ಇದ್ರೆ ಅದು ಕಡಿತಗೊಳ್ಳುತ್ತೆ. ಒಂದು ಕೊಬ್ಬರಿಗೆ ಹೊನ್ನು ಸಿಗ್ಬೇಕು ಅಂದ್ರೆ ಎಪ್ಪತ್ತೈದು ಪ್ರತಿಶತ ಕಡಿತಗೊಂಡು ಇಪ್ಪತ್ತೈದು ಪ್ರತಿಶತ ಮಾತ್ರ ಸಿಗುತ್ತೆ ಅದೃಷ್ಟ ಭಾಗ್ಯರೇಖೆ ಇದ್ರು. ಅದನ್ನು ಕೂಡ ಗಮನಿಸ್ಬೇಕು.
ನಂತರದಲ್ಲಿ ವ್ಯಾಪಾರ ರೇಖೆ ಇದ್ದಂಥ ಪಕ್ಷದಲ್ಲಿ ಇದು ಅದೃಷ್ಟ ರೇಖೆ. ಏಕೆಂದ್ರೆ ಯಾವುದೇ ಒಬ್ಬ ಮನುಷ್ಯ ಎಲ್ಲೇ ಹುಟ್ಟಿರ್ಲಿ, ಅವನ ಹಣೆ ಬರದಲ್ಲಿ ವ್ಯಾಪಾರವನ್ನ ಮಾಡಿ ಸಮೃದ್ಧಿಯನ್ನ ಕಾಣಬೇಕು, ಅನುಕೂಲವನ್ನ ಕಾಣಬೇಕು. ಈ ರೀತಿಯಾಗಿ ಏನಾದ್ರೂ ಅದೃಷ್ಟ ತಂದಿದ್ರೆ ಆ ಮನುಷ್ಯ ಅವಶ್ಯವಾಗಿ ಚಿಕ್ಕ ವ್ಯಾಪಾರವೋ ದೊಡ್ಡ ವ್ಯಾಪಾರವೋ ಯಾವುದಾದ್ರೂ ಸರಿ ಯಶಸ್ಸನ್ನ ಕಾಣ್ತಾರೆ. ಇದು ಅದೃಷ್ಟ ರೇಖೆ. ಹಾಗೆ ನಾನು ಮೊದಲೇ ಹೇಳ್ದಂತ ಹೆಬ್ಬೆರಳಿನಲ್ಲಿ ಗೋಧಿ ರೇಖೆ ಇರ್ತಕ್ಕಂಥದ್ದು, ಹಾಗೆ ಹೆಬ್ಬೆರಳಿನ ಆ ಈ ಒಂದು ಮೂಲ ಜಾಗದಲ್ಲಿ ಅಲ್ಲೂ ಕೂಡ ಒಂದು ನಕ್ಷತ್ರದ ಚಿಹ್ನೆಯ ರೂಪದಲ್ಲಿ ಇರ್ತಕ್ಕಂಥದ್ದು, ಇದೆಲ್ಲವೂ ಕೂಡ ಅದೃಷ್ಟ. ಹಾಗೆ ಬೆರಳುಗಳಲ್ಲಿ ಯಾವುದಾದ್ರೂ ದೈವದ ಆಕೃತಿಗಳಿದ್ದರೆ ಬೆರಳುಗಳಲ್ಲಿ ಅದೃಷ್ಟ. ಹಾಗೆಯೇ ರೇಖೆಗಳೇನಿದ್ದಾವೆ ಆ ರೇಖೆಗಳಲ್ಲಿ ತ್ರಿಭುಜ, ಚತುಷ್ಕೋನ, ಛತ್ರಿ, ಗದೆ, ತ್ರಿಶೂಲ ಈ ತರದ ಚಿಹ್ನೆಗಳೇನಾದ್ರೂ ನಿರ್ಮಾಣ ಆಗಿದ್ರೆ, ಜೊತೆಗೆ ಈ ಬೆರಳಲ್ಲೂ ಕೂಡ ಇರ್ತಾವೆ, ಈ ಬೆರಳಲ್ಲಿ ಇಲ್ಲೆಲ್ಲ ಕೂಡ ಇರ್ತಾವೆ, ಈ ಈ ಒಂದು ಮಣಿಬಂಧದಲ್ಲೇ ಇರ್ತಾವೆ, ಇಲ್ಲೆಲ್ಲ ಇರ್ತಾವೆ ಚಿತ್ರ. ಯಾವ ಚಿತ್ರ? ತ್ರಿಕೋನ, ತ್ರಿಶೂಲ ಇತ್ಯಾದಿ. ನಾನೇನೇನು ಹೇಳ್ದೆ, ಯಾರ್ಯಾರು ಏನೇನು ಒಳ್ಳೆ ಪುಣ್ಯ ಕಾರ್ಯಗಳನ್ನು ಮಾಡಿರ್ತಾರ ಅದೃಷ್ಟವಂತರು, ಅವ್ರಿಗಲ್ಲೆಲ್ಲ ಚಿಹ್ನೆಗಳಿರ್ತಾವೆ. ಬರೀ ಕೇವಲ ಮುಂಗೈ ಮಾತ್ರ ನೋಡೋದಲ್ಲ, ಈ ಈ ಮುಂಭಾಗ ಹಿಂದ್ಗಡೆನೂ ಕೂಡ ನೋಡ್ಬೇಕು. ಆ ರೀತಿ ಇದ್ದಂತಹ ಪಕ್ಷದಲ್ಲಿ ಇನ್ನು ವಿಶೇಷವಾಗಿ ಬೆರಳಲ್ಲಿ ಮೊದಲ ಪ್ರಥಮ ಹಂತದಲ್ಲಿ ಅದೃಷ್ಟಕ್ಕೆ ಸಂಬಂಧಪಟ್ಟಂತಹ ಚಕ್ರಗಳಿರ್ತಕ್ಕಂಥದ್ದು. ಇಷ್ಟು ಚಕ್ರಗಳಿದ್ರೆ ಈ ಒಂದು ಅದೃಷ್ಟ. ಹತ್ತು ಚಕ್ರಗಳಿದ್ರೆ ಮನುಷ್ಯ ಶ್ರಮ ಪಡ್ತಾನೆ ಅಂತ ಹೇಳಲಾಗತ್ತೆ, ಕಠಿಣ ಕಾರ್ಯಗಳನ್ನು ಮಾಡ್ಬೇಕಾದ್ರೆ. ಹ ಹಾಗೆ ಶಂಖಗಳಿದ್ದಂಥ ಪಕ್ಷದಲ್ಲಿ ಸುಖಜೀವಿ, ಹೋರಾಟ ಇತ್ಯಾದಿ ಇಂಥದ್ದೆಲ್ಲ ಕಡಿಮೆ, ಶಾಂತವಾಗಿರ್ತಾರೆ. ಹಾಗೆ ಶಿಂಪು ಇದ್ದಂಥ ಪಕ್ಷದಲ್ಲಿ ಅದು ಒಂದು ರೀತಿಯಾಗಿ ಅದೃಷ್ಟ ನತದೃಷ್ಟ ಎರಡನ್ನೂ ಕೂಡ ರೆಪ್ರೆಸೆಂಟ್ ಮಾಡುತ್ತೆ. ಹೀಗೆ ಬೇಕಾದಷ್ಟು ಚಿಹ್ನೆಗಳಿದ್ದ ಅದೃಷ್ಟ ಅನ್ನೋದಕ್ಕೆ ಕೇವಲ ಪ್ರಭಾವ ರೇಖೆಗಳು ಕೂಡ ಇರ್ತಾವೆ. ಈಗ ಪ್ರಭಾವ ರೇಖೆಗಳು ಹೇಗೆ? ಎರಡು ಗ್ರಹ ಮೂರು ಗ್ರಹದ ಬಲ ಇದೆ ನಿಮ್ಗೆ. ನೀವು ಪೂರ್ವ ಜನ್ಮದಲ್ಲಿ ಉತ್ತಮವಾದಂಥ ಕಾರ್ಯವನ್ನು ಮಾಡಿದ್ರಿ, ಆ ಗ್ರಹಗಳ ಅನುಗ್ರಹಕ್ಕೆ ಪಾತ್ರ ಆಗಿದ್ರೆ ಅದು ಆ ಜನ್ಮದಲ್ಲಿ ಕೊಡ್ಲಿಕ್ಕೆ ಆಗಿರೋದಿಲ್ಲ ಅವರಿಗೆ ಫಲವನ್ನ, ಅದನ್ನ ಮುಂದಿನ ಜನ್ಮಕ್ಕೆ ಈ ಜನ್ಮಕ್ಕೆ ತಂದಿರ್ತೀರಿ. ಅಂತ ಸಂದರ್ಭದಲ್ಲಿ ಏನಾಗುತ್ತೆ, ಈಗ ಗುರುಗ್ರಹದಿಂದ ಬುಧ ಗ್ರಹದವರೆಗೂ ಕೂಡ ಪ್ರಭಾವ ರೇಖೆಗಳು ಉತ್ಪನ್ನವಾಗಿರ್ತಾವೆ. ಅದು ಅದೃಷ್ಟ ರೇಖೆ. ಬುದ್ಧಿಯು ಕೂಡ ಇರುತ್ತೆ, ಗುರುವಿನ ಬಲ ಕೂಡ ಇರುತ್ತೆ, ಒಂದು ಡೈನಾಮಿಕ್ ನೇಚರ್ ಕೂಡ ಆ ಮನುಷ್ಯನಲ್ಲಿ ಆಳ್ವಿಕೆಗೆ ಸಂಬಂಧಪಟ್ಟಂತೆ ಇರ್ತ. ಅದು ರಾಜಕೀಯ ವಿಭಾಗ ಆಗ್ಬೇಕು, ಬೇರೆ ವಿಭಾಗ ಅಂತ ಅಲ್ಲ, ಬದಲಿಗೆ ಏನಾದ್ರೂ ಕಂಡಿಡಿತಕ್ಕಂಥದ್ದು, ಇನೋವೇಷನ್, ಅನ್ವೇಷಣೆಗೆ ಸಂಬಂಧಪಟ್ಟಂತೆ ಅಂತ ವಿಭಾಗದಲ್ಲಿ, ವ್ಯಾಪಾರ ಅಭಿವೃದ್ಧಿಗೆ ಸಂಬಂಧಪಟ್ಟಂತೆ ಈ ರೀತಿಯಾಗಿ ಯಶಸ್ಸನ್ನು ಕೂಡ ಪಡೀತಾರೆ. ಅದರಲ್ಲಿ ಧರ್ಮ ಕೂಡ ಮರೆಯೋದಿಲ್ಲ, ಧಾರ್ಮಿಕವಾಗಿಯೂ ಇರ್ತಾರೆ, ದೈವದ ಬಲ ಕೂಡ ಇರುತ್ತೆ. ಹಾಗೆ ಶನಿಗ್ರಹದಿಂದ ಆ ಸ್ಥಾನದಿಂದ ಬುಧಗ್ರಹಕ್ಕೆ ಪ್ರಭಾವ ರೇಖೆಗಳು, ಸೂರ್ಯಸ್ಥಾನಕ್ಕೆ ಪ್ರಭಾವ ರೇಖೆಗಳು, ಗುರುಗ್ರಹ ಸೂರ್ಯಗ್ರಹಕ್ಕೆ, ಹಾಗೆಯೇ ಸೂರ್ಯಗ್ರಹದಿಂದ ಶುಕ್ರಗ್ರಹಕ್ಕೆ, ಹೀಗೆ ಎಲ್ಲ ಗ್ರಹಗಳಿಗೆ ಯಾವುದೇ ಅಡೆತಡೆ ಇಲ್ಲದೆ ಶುದ್ಧವಾದಂಥ ಪ್ರಭಾವ ರೇಖೆಗಳು ಹಸ್ತದಲ್ಲಿ ಬಂದಿದ್ದರೆ, ಶುದ್ಧವಾದಂಥ ರೇಖೆಗಳು ಹಸ್ತದಲ್ಲಿ ಬಂದಿದ್ದರೆ ಅವಶ್ಯವಾಗಿ ಆ ಗ್ರಹಗಳ ಕಾರಕತ್ವ ಏನಿದೆ, ನವಗ್ರಹಗಳಲ್ಲಿ ಕಾರಕತ್ವ ಏನಿದೆ, ಆ ಕಾರಕತ್ವದ ಅನ್ವಯವಾಗಿ ಆ ಮನುಷ್ಯನಿಗೆ ಯಶಸ್ಸು ಲಭ್ಯ ಆಗುತ್ತೆ. ಮತ್ತೆ ಹುಟ್ಟಿದಂಥ ದಿನಾಂಕ ಕೂಡ ಅವಶ್ಯವಾಗಿ ನೋಡ್ಕೋಬೇಕಾಗುತ್ತೆ. ಆ ಸಂಖ್ಯೆಗಳ ಬಲ ಏನು, ಆ ಸಂಖ್ಯೆಗಳಲ್ಲಿ ಈ ಮನುಷ್ಯನಿಗೆ ಎಷ್ಟರ ಮಟ್ಟಿಗೆ ಪ್ರಭಾವ ಇದೆ, ಆ ಇತ್ಯಾದಿ ಎಲ್ಲ ಚೆಕ್ ಮಾಡ್ಕೊಂಡಂತ ಆ ಪಕ್ಷದಲ್ಲಿ ಅನುಕೂಲ ಆಗ್ತಾ ಬರುತ್ತೆ. ಹೀಗೆ ಕೇವಲ ಭಾಗ್ಯರೇಖೆಯನ್ನೇ ಅದೃಷ್ಟ ರೇಖೆಯನ್ನಾಗಿ ಪರಿಗಣಿಸಬಾರ್ದು ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸೋದಕ್ಕೆ ಮುಂಚೆ ಯಾರಿಗಾರ ನಕಾರಾತ್ಮಕ ಸಮಸ್ಯೆ ಇದ್ದ ಪಕ್ಷದಲ್ಲಿ, ಮಾಟ ಮತ್ತು ದಂತ ಮತ್ತು ಸಮಸ್ಯೆ ಇದ್ದ ಪಕ್ಷದಲ್ಲಿ ಧೂಪದ ಪೌಡರ್ಗೆ ಆರ್ಡರ್ ಮಾಡ್ಬೋದು. ಇದನ್ನ ಸ್ಮೆಲ್ ತಗೊಳ್ಳೋದು, ಮೈಕೆಗೆ ಇಟ್ಕೊಳ್ಳೋದು, ಮನೆಗೆಲ್ಲ ಹಾಕ್ತಕ್ಕಂಥ ಕಾರ್ಯವನ್ನು ನೀವು ಮಾಡೋದ್ರಿಂದ ಆತ್ಮ ಸಮಸ್ಯೆಗಳ ಮುಕ್ತರಾಗಿ ತಂತ್ರಮಂತ್ರ ಬಾಧೆಗಳನ್ನ ನಿವಾರಣೆ ಮಾಡ್ಕೋಬಹುದು. ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಕೂಡ ಇದೆ. ಇದು ಹಣಕಾಸಿನ ಅರ್ಜನೆಗೆ ಸಂಬಂಧಪಟ್ಟಂತೆ ನೀವು ಮನೆಯಲ್ಲೂ ಹಾಕೋಬಹುದು, ಆಫೀಸ್ಗಳನ್ನು ಮಾಡ್ಕೊಂಡಿದ್ರೆ ಆ ಅಲ್ಲೂ ಕೂಡ ಹಾಕ್ಬೋದು. ಒಟ್ಟಾರೆಯಾಗಿ ಮಳಿಗೆಗಳಲ್ಲಿ ಹಾಕ್ಬೇಕು. ಬಾಡಿಗೆ, ಲೀಸು, ರೆಂಟು ಇದ್ರ ಏನು ಸಮಸ್ಯೆ ಇಲ್ಲ, ಮಳಿಗೆಗಳಲ್ಲಿ ಹಾಕ್ಬೋದು. ಹಾಗೆಯೇ ಎರಡು ರೀತಿಯಾಗಿ ಆಯಿಲ್ ಇದೆ, ಎರಡು ರೀತಿಯಾಗಿ ಪೌಡರ್ ಇದೆ. ಆತ್ಮ ಸಮಸ್ಯೆ ನಿವಾರಣೆಗೆ ಇದನ್ನ ಇದರ ಪ್ರಯೋಜನ ಪಡಿಬೋದು. Phone number six three six four two zero five zero seven eight ಈ ನಂಬರ್ಗೆ ಕರೆ ಮಾಡಿ ಬುಕ್ ಮಾಡ್ಬೋದು. ಹಾಗೆ ಹಸ್ತ ಸಾಮುದ್ರಿಕ, ಅಂಗಸಮ, ಸಂಖ್ಯಾಶಾಸ್ತ್ರ, ಜ್ಯೋತಿಷಾಸ್ತ್ರ, ವಾಸ್ತುಶಿಗೆ ಸಂಬಂಧಪಟ್ಟಂತೆ, ಯಂತ್ರ ಮಂತ್ರ ತಂತ್ರಕ್ಕೆ ಸಂಬಂಧಪಟ್ಟಂತೆ, ಧ್ಯಾನ ಕುಂಡಲಿ ಶಕ್ತಿ ಜಾಗೃತಿಗೆ ಸಂಬಂಧಪಟ್ಟಂತೆ ನಿಮಗೆ ಸಮಸ್ಯೆಗಳಿದ್ದಂಥ ಪಕ್ಷದಲ್ಲಿ ಈಗ ಹೇಳಿದಂಥ ನಂಬರಿಗೆ ಕರೆ ಮಾಡಿ ಕನ್ಸಲ್ಟೇಷನ್ ತಗೊಂಡು ಮಾತಾಡ್ಬೋದು. ನೇರ ಭೇಟಿಗೆ ಅವಕಾಶ ಇರೋದಿಲ್ಲ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ.